ಈ ಕಾಲದಲ್ಲಿ ನಾವೇ ಕಾಯಿಲೆ ಪಡ್ಸ್ಕೊಳ್ಳೋದು ನೇರಣ.
ಇಲ್ಲಿ ಮಾತ್ರ ಬಹಳ ಹುಷಾರ ತಾಂಡ್ರಿ.
ಆ ಕಡೆ ಆ ಕಡೆ.
ಅದು ಎರಡು ಕಡೆ ಬರುತ್ತೆ, ಜಾಸ್ತಿ ಹೊಡೆದಿರೋದು ಬಲ್ಗಡೆ.
ಗೌಡ್ರ ಚೆನ್ನಾಗಿದ್ದೀರಾ?
ಹಂಗಿದೀವಿ.
ಏನ್ ಬೆಲೆ ಕಟ್ಟಿದ್ದೀರಾ?
ಸರ್ ಒಂದಕ್ಕೆ ಇದಕ್ 35 ಹೇಳ್ತಿದ್ದೀನಿ, ಇದಕ್ 33 ಹೇಳ್ತಿದ್ದೀನಿ, ಇದಕ್ 28 ಹೇಳ್ತಿದ್ದೀನಿ.
ಹಾ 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 33. ಎಲ್ಲ ಮೂರು ಹೋರಿಗಳೇನಾ?
ಹೋರಿಗಳೇ.
ಹಾ ಹಾ. ಏನೊಂದು ವರ್ಷ, ಒಂದೂವರೆ ವರ್ಷ ಅಲ್ವಾ?
1.5 ವರ್ಷ ಆಗಿದೆ.
ಯಾವ್ದು ಹಲ್ಲು ಬಂದಿಲ್ಲ ಅಲ್ವಾ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಅಲ್ಲ ಅಲ್ಲಾಗಿಲ್ಲ.
ಹಂಗದ ಗೊತ್ತಾಗ್ಬಿಡುತ್ತಲ್ವಾ?
ಅವ್ ಇನ್ನೂ ಅಲ್ಲ ಹಾಕಿ ಇನ್ನೂ ಒಂದ್ ವರ್ಷ ಬೇಕು.
ಹಾ, ಬೇಕು ಅಲ್ವಾ? ನಾರ್ಮಲಿ 2.5 ಮೇಲೆ ಅಲ್ವಾ? 2.5, 2.5 ಮೇಲೆ.
2.5-3 ವರ್ಷದ ಒಳಗಡೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಏನ್ ಸಂತೆ ಸ್ವಲ್ಪ ಸುಮಾರು ಕಂಡೆ ಕಾಣುತ್ತಾ?
ಹಾ ಹಾ
ಸಂತೆ ಸುಮಾರು ಕಂಡೆ ಅಲ್ವಾ? ಇನ್ನೊಂದ್ 2 ವಾರ ಹೋಗ್ಬೇಕಲ್ವಾ?
ಹಾ ವ್ಯವಹಾರ ಡಲ್ಲು.
ಡಲ್ ಅಲ್ವಾ? ಡಲ್ ಅಲ್ವಾ? ಹೊರಗಡೆಯಿಂದ ಬರ್ಬೇಕು ಜನ. ಮಳೆ ಬೇರೆ ಆಗಿದೆ, ಎಲ್ಲ ಬೇಸಾಯದಲ್ಲಿದ್ದಾರೆ.
ಏ ದನಿಗೆ ಮೇವಿಲ್ಲ, ಮಳೆ ಆಗಿರೋದಷ್ಟೇ, ದನಿ ಮೇವಿಲ್ಲ.
ಹಾ, ಹಂಗಾಗಿ. ಹಾ, ಅದೇ ಕೆಲವು ಕಡೆ ಮಳೆ ಜಾಸ್ತಿ ಆಗಿದೆ.
ಮಳೆ ಸುಮ್ನೆ ಸೋನೆ ಮಳೆ ತರನಲ್ಲಿ ಆಗಿ.
ಹೌದಾ? ಹಾ ಹಾ, ಇರ್ಲಿ ಇರ್ಲಿ. ಗೌಡ್ರ ಏನ್ ಬೆಲೆ ಕಟ್ಟಿದ್ದೀರಾ?
45, 45,000.
ಹಾ, 45. ಹಾಲು
ಹಾಲು ಒಂದು 6 ಲೀಟ್ರು.
ಹೌದಾ? ಏನ್ ಕರ ಇಲ್ವಾ ಇದ್ರದ್ದು?
ಗಬ್ಬ ಗಬ್ಬ.
ಗರ್ಭನಾ? ಓ, ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಗಿತ್ತು ನೋಡಿರಿ ಇದು. ಚೆನ್ನಾಗಿದೆ ರೀ, ಫೈನ್.
ಏನೊಂದೇ ಒಂದ್ 2-3 ತಿಂಗಳಲ್ಲ?
ಗಬ್ಬ ಗಬ್ಬ.
ಅದೇ ಒಂದ್ 2-3 ತಿಂಗಳಾಗುತ್ತಾ ಈ ಅದಕ್ಕೆ?
ಇಲ್ಲ ಇಲ್ಲ, ಇನ್ನೊಂದು 20.
ಹೌದಾ? ಓ, 20 ದಿನ. ಯಾವ್ರು ಗೌಡ್ರೆ? ಯಾವ್ರು?
ಕೊಪ್ಪಳ ಕೊಪ್ಪಳ.
ಕೊಪ್ಪಳ. ಓ, ಕೊಪ್ಪಳ ಜಿಲ್ಲೆ. ಅಲ್ಲಿಂದ ಬಂದ್ರ?
ಹ್ಞೂ ರೀ.
ತಗೊಂಡ್ರಾ?
ತಗೊಳಕ್ ಬಂದಿರಿ.
ಹೌದು, ಇನ್ನೂ ಆಗಿಲ್ಲ, ಇನ್ನೂ ಸೆಲೆಕ್ಟ್ ಆಗಿಲ್ಲ.
ಹಾಂ, ಕರೆಕ್ಟ್.
ಅಲ್ಲ, ಗದಗ ಹತ್ರ, ನಿಮ್ ಗದಗ ಹತ್ರಲ್ವಾ?
ನಮ್ಗೆ ಇಲ್ಲಿ ಬರೋಕೆ ಒಂದು ಆಸೆ ರೀ.
ಹಾ, ಗದಗ ಇದೆ, ಹಾವೇರಿ ಇದೆ, ರಾಣಿಬೆನ್ನೂರು ಇದೆ ಅಲ್ವಾ? ಅಂದ್ರೆ ಅಲ್ಲಿನ ದನಗಳಿಗೂ ಇಲ್ಲಿ ದನಗಳು ಸ್ವಲ್ಪ ಬಿಟ್ಟು ಹೋಗ್ಬಿಡುತ್ತಲ್ವಾ? ಸರಿ, ಆಯ್ತು, ತಗೊಳ್ಳಿ. ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
50,000.
50,000ನಾ? ಹಸುಗುಡ ಹಸುಗುಡ.
ಹ್ಞೂ, ಹಸ್ಕೊಳ್ಳು.
ಗೌಡ್ರೆ, ಆರಾಮಾಗಿದ್ದೀರಾ? ಏನ್ ಬೆಲೆ ಕಟ್ಟಿದ್ದೀರಾ? ಹೌದು, ಮಾರೋರಾ? ನಿಮ್ದೇನಾ? ಮಾರ್ಬಿಟ್ಟವ್ರ?
ಟಿವಿ ಹಾಕ್ತೀರಿ, ಫೋನಿಗೆ ಹಾಕ್ತೀರಿ?
ಟಿವಿ ಇದಕ್ಕೆ YouTube channel, Indian Hallikar.
Sir, ಎಲ್ಲ ಜಾತ್ರೆ ಗೊತ್ತ್ರಿ, ಎಲ್ಲ ಸಂತಿ ಗೊತ್ತ್ರಿ ನೀವು.
ಹೌದು ಹೌದು, ನಾಳೆ ಜೋಡುಗಟ್ಟೆಗೆ ಹೋಗ್ತೀವಿ.
ದುಡಿಮೆ ಅಷ್ಟೈತ್ ಗೊತ್ತ ಅವ್ರಿಗೆ.
Jodugatte
ದುಡಿಮೆ ಅದ್ರಲ್ಲಿ.
ಜೋಡ್. ಹೌದಾ? ಇರ್ಲಿ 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 ಇರ್ಲಿ. ಆಮೇಲೆ ನಮಗೆ ಎಲ್ಲಾ ಕಡೆಯಿಂದ ಕೇಳ್ತಾರೆ, ನಮಗೆ ಎಲ್ಲಾ ಕಡೆಯಿಂದ ಕೇಳ್ತಾರೆ, ಗಂಡಸಿ ಎಲ್ಲಿ ಬರುತ್ತೆ, ಯಾವ ಜಿಲ್ಲೆ ಬರುತ್ತೆ, ಯಾವ ತಾಲೂಕ್ ಬರುತ್ತೆ, ಹೆಂಗ್ ಬರ್ಬೇಕು, ಯಾವ್ದ್ ಹತ್ರ, ಅರಸೀಕೆರೆ ಹತ್ರನಾ, ತಿಪ್ಟೂರ್ ಹತ್ರನಾ, ತುಮಕೂರ್ ಹತ್ರನಾ, ಯಾವ ವೆರೈಟಿ ದನ ಸಿಗುತ್ತೆ ಅಲ್ವಾ? ಇವೆಲ್ಲ ಇದಾವೆ ಸರ್. ಈ ಕಲಘಟಗಿಯಿಂದ ಫೋನ್ ಮಾಡ್ತಾರೆ, ಹಾವೇರಿಯಿಂದ ಮಾಡ್ತಾರೆ, ಕೊಪ್ಪಳ, ಬಾಗಲಕೋಟೆಯಿಂದ ಫೋನ್ ಮಾಡ್ತಾರೆ.
ನೋಡ್ತಾರಲ್ವಾ ನಮ್ ಚಾನಲ್ ನೋಡ್ತಾರಲ್ವಾ, ನೋಡ್ಬಿಟ್ಟಿದ್ ನೋಡಿ. ಇನ್ನೊಂದ್ 2 ವಾರ ಅಲ್ವಾ? 2 ವಾರ ಆದ್ಮೇಲೆ ಪರವಾಗಿಲ್ಲ ಅಲ್ವಾ?
ಇಲ್ಲ, ಇನ್ನು ದೀಪಾವಳಿ ಆಗ್ಬೇಕು.
ಹಾ, ದೀಪಾವಳಿ ಆಗ್ಬೇಕಲ್ಲ, ಜಾತ್ರೆ ಶುರು ಆಗ್ಬೇಕು.
ಜಾತ್ರೆಗಳು ಆಗ್ಬೇಕು, ಮೇವು ಬರ್ಬೇಕು.
ಅದೇ ದೀಪಾವಳಿ ಅಂದ್ರೆ ಇದು ದೇವ್ರ ಗುಡ್ಡ ಶುರು ಆಗುತ್ತೆ. ದೇವ್ರ ಗುಡ್ಡ ದೀಪಾವಳಿ ಆದ್ಮೇಲೆ ದೇವ್ರ ಗುಡ್ಡ ಅಲ್ಲೇ ಸ್ಟಾರ್ಟ್. ಕರ್ನಾಟಕದ ಜಾತ್ರೆ ಅಲ್ಲಿಂದ ಶುರು ಆಗುತ್ತೆ. ಓಮ ಅಗ್ರಿ ಇದು indian hallikar ಅಂತ
ಸರ್, ನೋಡಿದ್ದೀನಿ ನಿಮ್ ಪೇಜು.
ನೋಡಿ, ಪೇಜ್ ಅಲ್ಲ ಯೂಟ್ಯೂಬ್ ಚಾನಲ್ ನೋಡಿ, indian hallikar ಎರಡೂ ಇದೆ. ತುಮಕೂರು ನೋಡಿ, indian hallikar ಅಂತ ನೋಡಿ. ಅಂತ ಹ್ಮ್ ಹ್ಮ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಆಲ್ ಅಂತ ಹೊಡೀರಿ. ಹೋದ ವಾರದ ಗಂಟಿಗೆ ಹಾಕಿದೆ ನೋಡಿ. ಇರ್ಲಿ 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 ಇರ್ಲಿ. ನೋಡ್ರೆ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ರೇಟು ರೇಟು ರೇಟು?
45.
ಹಾ, 65?
65.
ಹಾ ಹಾ. ಅಲ್ಲಿ ಬಂದವ?
ಇಲ್ಲ ಇಲ್ಲ, ಅಲ್ಲೂ ಬಂದಿದಾವೆ, ಇನ್ನೂ ಅಲ್ಲಿ ಆಗಿಲ್ಲ, ಮಳೆ ಎಲ್ಲ ಐತಿ.
ಹ್ಮ್, ಆಗಿಲ್ಲ. ಹೌದಲ್ವ? ಏನ್ 2 ವರ್ಷದ ಮೇಲೆ ಹಂಗಾರೆ ಇದು?
ಹಾ ಹಾ, 2 ವರ್ಷ ಇಲ್ಲ, 2 ವರ್ಷನೂ ಇನ್ನೂ ತುಂಬಿಲ್ಲ, 2 ವರ್ಷಕ್ಕೆ ಅಲ್ಲಿ ಕೆಡವುತ್ತೆ.
2 ವರ್ಷದ ಮೇಲೆನಾ ಅಲ್ವಾ? ಇನ್ನಾಗ ಆಗಿಲ್ಲ. 2, 2.5 ಆದ್ಮೇಲೆ ಹಲ್ಲುಗಳು ಬರ್ತಾವ.
ಅವರು ಅಷ್ಟು ಹೇಳಿ ಕೇಳಿ 48 ವ್ಯಾಪಾರ ಹೇಳ್ತೀವಿ, ಹಾಗಾಗಿದ್ರೆ ನೋಡ್ರಿ ಅವ್ರು.
ಹಾ,
ಅಯ್ಯೋ ಏ ಅದೇ ರಂಗಸ್ವಾಮಿ
ಇಲ್ಲ ಇಲ್ಲ, ಅವ್ರ ವಸ್ತು ಅದು, ಅವ್ರ ವಸ್ತು, ಅವ್ರ ವಸ್ತು ಅದು. ಕೊಡೋದು ಬಿಡೋದವ್ರು ಅಲ್ವಾ?
ಅಲ್ಲ, ನಾವೇ ಏನಿಲ್ಲ.
ಅವ್ರು 65 ಹೇಳಿದ್ರೆ 48 ಹೇಳ್ತೀರಲ್ವಾ?
ಹ್ಮ್,
35 ಹೇಳ್ತಿಕೊಂಡು ನೋಡ್ರಿ, ನಮ್ಮ ಕೇಳುವಂತೆ.
ಅದೇ ಬದೇ ತಿಂದು ಹೋಗ್ತೀವಿ ಸಂತೆ ಒಳಗ ಮೇಲೆ.
ಬರೀ 35.
ವ್ಯಾಪಾರ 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 ಅವ್ರ ವಸ್ತು ಅದು ಅಲ್ವಾ? ಅವ್ರ ವಸ್ತು ಅವ್ರು ಕೊಡೋದು ಅದು ಅಲ್ವಾ?
ಏ ನಮ್ಮ ಫ್ರೆಂಡ್ಸ್ಗಳು ಕಣ್ರಿ ಸಕರ್ ವಿಶ್ವಾಸದಲ್ಲಿ.
ಆಯ್ತು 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 ಆಯ್ತು. ಅವ್ರ ವಸ್ತು ಅದು, ಅವ್ರ ವಸ್ತು ಅದು.
ಇರ್ಲಿ ಅವ್ರ ಫೋಟೋ ಹಿಡ್ಕೊಂಡು.